ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರ. ಸೊ ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ಇವತ್ತು ಮನೆ ದೇವ್ರಿಗೆ ಹೋಗಿ ಬರೋಣ, ಅಂದರೆ ದೇವರಾಯನ ದುರ್ಗಕ್ಕೆ ಹೋಗಿ ಬರೋಣ, ತುಂಬ ದಿನಗಳಾಯಿತು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಸೊ ಇನ್ನೇನು ರೋಹಿತ್ಗೆ ಎಕ್ಸಾಮ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ, ಮಧ್ಯದಲ್ಲಿ ಹೋಗಿ ಬರೋದಕ್ಕಾಗಲ್ಲ, ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಸೊ ಸಿಂಪಲಾಗಿ ಈ ಥರ ಕುರ್ತಿನ ವೇರ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗಿದೆ ಡ್ರೆಸ್ ಅಂತ. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ ನಾಲ್ಕೂವರೆಗೆ ಎದ್ದು ನನ್ನ ಒಂದು ವಾರ ಪೂಜೆ, ಮನೆ ದೇವರ ಪೂಜೆ ಎಲ್ಲ ಮುಗೀತು. ಸೊ ಹಾಗಾಗಿ ಹೊರಟಿದ್ದೀವಿ, ಎಲ್ಲರೂ ರೆಡಿಯಾಗಿದ್ದೀವಿ. ಕಾರ್ ಕೂಡ ಕ್ಲೀನ್ ಆಗಿದೆ. ಮನೆಯವರು ಸುಜಿತು, ರೋಹಿತು ಎಲ್ಲ ಹೊರಟಿದ್ದೀವಿ ಇವತ್ತು. ಬನ್ನಿ, ಇವತ್ತು ದೇವರಾಯನ ದುರ್ಗಕ್ಕೆ ಹೋಗಿ ಬರೋಣ. ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ಜರ್ನಿ ಅಲ್ಲಿ ತೋರಿಸಿದ್ದೀನಿ, ಮನೆ ದೇವ್ರಿಗೆ ಹೋಗಿ ಬರೋದು ಎಲ್ಲನೂ ಕೂಡ. ನಮಗೇನು ಅಂದರೆ ಅವಾಗವಾಗೆ ಹೋಗಿ ಬರ್ತಾ ಇರಬೇಕು ಮನೆ ದೇವ್ರಿಗೆ, ಹಾಗಾಗಿ ಇಲ್ಲಿಂದ ಹತ್ರನೇ ಅಲ್ವಾ, ಹಾಗಾಗಿ ಹೋಗಿ ಬರೋಣ ಅಂತ ಹೊರಟಿದ್ವಿ. ಸೊ ಡ್ರೆಸ್ನ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಇವತ್ತೇ ವೇರ್ ಮಾಡಿರೋಂಥದ್ದು ಇದು ಹೊಸ ಡ್ರೆಸ್ಸು. ಸೊ ಒಂದು ಕುರ್ತಿ, ಲಾಂಗ್ ಕುರ್ತಿನ ವೇರ್ ಮಾಡಿದ್ದೀನಿ. ಅನಾರ್ಕಲಿ ಅಂಬ್ರಲಾ ಕುರ್ತಿ ಇದು, ತುಂಬ ಚೆನ್ನಾಗಿದೆ. ಫುಲ್ ವೀಡಿಯೋನ ಅಲ್ಲ, ಫುಲ್ ಫೋಟೋಸ್ನ ಆಮೇಲೆ ತೋರಿಸ್ತೀನಿ, ಯಾರಾದರೂ ವೀಡಿಯೋ ಮಾಡಿಕೊಡ್ಬೇಕಲ್ವ, ಹಾಗಾಗಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ? ಸಾ ಸ್ಯಾರಿ ಅನ್ನೋದೇ ಬರುತ್ತೆ ಯಾವಾಗಲೂ, ಕುರ್ತೀಸ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಹ್ಞೂ
ಸೊ ಈ ಕುರ್ತಿ ಬಂದು ಲೈಟ್ ಪಿಸ್ತಾ ಗ್ರೀನ್ ಕಲರ್ ಏನೋ ಬರುತ್ತೆ. ಸೊ ಇದನ್ನು ನಾನು ತೊಗೊಂಡಿರೋದು ಮಾಲಾ ಅವ್ರ ಹತ್ರ. ನಾನು ನಿಮ್ಗೆ ಹೇಳ್ತಾನೆ ಇರ್ತೀನಿ, ಮಾಲಾ ಅವ್ರ ಹತ್ರ ಕುರ್ತಿ ಮತ್ತು ಇದನ್ನೆಲ್ಲ ತೊಗೊಂಬಂದಾಗ ತೋರಿಸ್ತಾ ಇರ್ತೀನಲ್ವ, ಮಾಲಾ ಅವ್ರ ಹತ್ರ ಇದನ್ನು ತೊಗೊಂಡಿರೋ ಅಂಥದ್ದು. ಬಟ್ ವೇರ್ ಮಾಡಿಲ್ಲ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಲಾಂಗ್ ಕುರ್ತೀಸು. ಮತ್ತು ಒಳ್ಳೊಳ್ಳೆ ಗ್ರ್ಯಾಂಡ್ ಕುರ್ತಿಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ, ಲೆಂತಿ ಕುರ್ತಿಗಳೆಲ್ಲ. ಇಷ್ಟು ವರ್ಷ ನಾನು ಆ ವೇರ್ ಮಾಡುವಂಥ ಕುರ್ತಿಗಳು ಎಲ್ಲವೂ ಕೂಡ ಮಾಲಾ ಅವ್ರ ಹತ್ರ ತೊಗೊಂಡಿರೋ ಅಂಥದ್ದು.
ಸುಜಮ್ಮ ಹಾಯ್ ಮಾಡಮ್ಮ. ಕಾಕಿಟು.
ಮನೆಯವ್ರಿಗೆ ಒಂದು ವೀಡಿಯೋ ಮಾಡಿಕೊಡು ಅಂದೆ, ಹಾಗಾಗಿ ತೆಕ್ಕೊಡ್ತಾ ಇದ್ದಾರೆ. ಸೊ ನಾನು ಈ ಡ್ರೆಸ್ ಸೈಜ್ ಬಂದು ಎಮ್ ಸೈಜನ್ನು ತೊಗೊಂಡಿರೋದು. ನಾನು ಎಮ್ ಸೈ ಹೇಳಿದ್ನಲ್ಲ, ಎಷ್ಟೊಂದು ಸಲ ಹೇಳಿದ್ದೀನಿ, ನನ್ನ ಡ್ರೆಸ್ ಸೈಜ್ ಬಂದು ಎಷ್ಟು ಅಂತ ಕೇಳ್ತಾ ಇರ್ತೀರ. ಎಮ್ ಸೈಜು ತುಂಬ ಚೆನ್ನಾಗಿದೆ. ಎಮ್ಮು ಕೂಡ ಫಿಟ್ಟಾಗಿದೆ, ಒಂಥರ ಚೆನ್ನಾಗಿದೆ.
ಒಂಥರ ಟಿಶ್ಯೂ ಕುರ್ತೀಸ್ ಅಂತ ಹೇಳ್ಬೋದು. ಇದಕ್ಕೆ ಪ್ಯಾಂಟ್ ಬಂದಿಲ್ಲ, ಬರೀ ದುಪ್ಪಟ್ಟ ಮತ್ತು ಟಾಪ್ ಸೆಟ್ ಬಂದಿರೋದು. ಇದು ಚೆನ್ನಾಗಿದೆ. ನಿಮ್ಮ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ರೋಹಿತ್ ಕೂಡ ಅಪರೂಪಕ್ಕೆ ವೀಡಿಯೋನಲ್ಲಿ ಕಾಣಿಸ್ಕೊತಾ ಇದ್ದಾನೆ ನೋಡಿ. ಸೊ ಅವನು ಫೇಸಲ್ಲಿರೋ ಗಾಯ ಇನ್ನೂ ವಾಸಿಯಾಗಿಲ್ಲ, ಹಾಗಾಗಿ ಅವನು ಮಾಸ್ಕ್ ಹಾಕ್ಕೊತಿದ್ದಾನೆ. ಯಾಕೆ ಅಂತಂದರೆ ಇನ್ಫೆಕ್ಷನ್ ಆದದ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಮಾಸ್ಕ್ ಹಾಕ್ಕೊಂಡೇ ಓಡಾಡ್ತಿದ್ದಾನೆ ಇನ್ನೂ. ಸೊ ಈ ಸೈಡಲ್ಲಿ ಹಿಂದೆ ಹೋಗಿದ್ದು ಗುಬ್ಬಿಲಿರುವಂತಹ ಬಿದ್ದಾಂಜನೇಯನ ದೇವಸ್ಥಾನ. ಸೊ ಯಾವಾಗಾದ್ರೂ ಅಲ್ಲೂ ಕೂಡ ನಿಮಗೆ ಆಂಜನೇಯ ಬಿದ್ದಾಂಜನೇಯ ಅಂತ ಅಂದರೆ ಏನು, ಹೇಗಿದೆ ಅಂತ ಅದನ್ನು ಕೂಡ ಯಾವಾಗಾದರೂ ನಿಮ್ಗೊಂದ್ಸಲ ತೋರಿಸ್ತೀನಿ. ಸೊ ಸುಮಾರು ಸಲ ಅಲ್ಲೂ ಕೂಡ ನಾನು ಪೂಜೆ ಮಾಡಿಸ್ಕೊಂಬರ್ತೀನಿ. ತುಂಬ ದಿನಗಳಾಯಿತು ಅಲ್ಲೂ ಹೋಗಿಲ್ಲ. ಯಾವಾಗಾದರೂ ಒಂದು ದಿವಸ ಶನಿವಾರ ವಾರ ಆದಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಹೊರಟ್ವಿ. ಎಷ್ಟೊತ್ತಾಗಿತ್ತು ಟೈಮು ಅಂದರೆ ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಒಂದು ಹತ್ತು ಗಂಟೆ ಹತ್ತು ಕಾಲು ಆಗಿತ್ತು ಅಂತ ಅನಿಸುತ್ತೆ. ಇನ್ನೂ ಸ್ವಲ್ಪ ಬೇಗ ಹೋಗೋಣ ಅಂದ್ಕೊಂಡ್ವಿ. ಏನು ಅಂತಂದರೆ ಸುಮಾರು ಜನ ಮನೆ ದೇವ್ರುಗಳಿಗೆ ಹೋಗೋದೇ ಇಲ್ಲ. ಅಂದರೆ ಒಂದಷ್ಟು ವರ್ಷಗಳಾದರೂ ಹೋಗೋದೇ ಇಲ್ಲ, ಐದು ಹತ್ತು ವರ್ಷ ಆದ್ರೂ ಕೂಡ ಕೆಲವ್ರಿಗೆ ಹೇಳ್ತಾ ಇರೋದು ಹೋಗೋದೇ ಇಲ್ಲ. ಸೊ ಏನು ಗೊತ್ತಾ, ನಾವು ಮನೆ ದೇವ್ರನ್ನ ಬಿಟ್ಟು ಯಾವುದೇ ಸಾಧನೆನ ಮಾಡೋದಕ್ಕಾಗಲ್ಲ. ನೀವು ನೋಡ್ತಾ ಇರ್ತೀರ ನಮ್ಮ ಮನೆಯಲ್ಲಿ ಎಷ್ಟು ನಿಯಮವಾಗಿ ನಾವು ಶನಿವಾರದ ವಾರನ ಮಾಡ್ತೀವಿ ಅಂತ. ಸೊ ಯಾರೇ ಆದರೂ ಕೂಡ ವರ್ಷಕ್ಕೆ ಒಂದು ಬಾರಿ ಆದರೂ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರಬೇಕು. ಯಾಕೆ ಅಂದರೆ ಮನೇನ, ಮನೆತನನ, ಕುಟುಂಬನ ಕಾಯೋದೇ ಮನೆ ದೇವರು. ಸೊ ನಾವು ಮನೆ ದೇವ್ರನ್ನ ಬಿಟ್ಟು ಬೇರೆ ಎಲ್ಲೇ ಯಾವುದೇ ದೇವ್ರಿಗೆ ಹೋದರೂ ಕೂಡ ನಿಜ ಒಳ್ಳೇದಾಗೋದಿಲ್ಲ. ಯಾಕೆ ಅಂತಂದರೆ ಫಸ್ಟು ನಾವು ಮನೆ ದೇವ್ರಿಗೆ ಹೋಗಿ ಪೂಜೆ ಸಲ್ಲಿಸಬೇಕು, ದರ್ಶನ ಮಾಡಬೇಕು. ಆ ನಂತರ ನಾವು ಯಾವುದೇ ದೇವ್ರಿಗೆ ಹೋದರೂ ಕೂಡ ಒಳ್ಳೆಯದಾಗತ್ತೆ. ಸೊ ಎಲ್ಲೇ ಯಾವುದೇ ದೇವ್ರಿಗೆ ಹೋದರೂ ಕೂಡ ಏನಾಗುತ್ತೆ ಅಂತಂದರೆ ಮನೆ ದೇವರು ಬಂದು ಅಡ್ಡ ನಿಲ್ತಾನಂತೆ ನಮಗೆ ಒಳ್ಳೇದಾಗಬೇಕು ಅಂತ ಅಂದರೆ. ಯಾಕೆ ಅಂದರೆ ಕುಲ ದೇ ದೈವ ಅಂತ ಪೂಜೆ ಮಾಡ್ಕೊಂಬಂದಿರ್ತೀವಲ್ವ, ಸೊ ಅವನಿಗೆ ನಾವು ಮೊದಲನೇದಾಗಿ ಪೂಜೆ ಸಲ್ಲಿಸಲಿಲ್ಲ ಅಂತ ಅಂದರೆ ಬೇರೆ ದೇವ್ರುಗಳಿಗೆ ಒಂದು ನಾವು ಏನೇ ಹರಕೆಗಳನ್ನ ಕಟ್ಕೊಂಡ್ರೂ ಕೂಡ ಬೇರೆ ದೇವರುಗಳಿಗೆ ದಾರಿ ಬಿಡೋದಿಲ್ಲಂತೆ ಮನೆ ದೇವರು. ಸೊ ಹಾಗಾಗಿ ಯಾರೇ ಆದರೂ ಕೂಡ ಮನೆ ದೇವ್ರಿಗೆ ವರ್ಷಕ್ಕೆ ಅಟ್ಲೀಸ್ಟು, ನಾವಂತೂ ವರ್ಷಕ್ಕೆ ಅದು ಎಷ್ಟು ಸಲ ಹೋಗ್ತೀವೋ ನಮಗೆ ಗೊತ್ತಿಲ್ಲ. ಸೊ ವರ್ಷಕ್ಕೆ ಒಂದು ಬಾರಿನಾದರೂ ಆಗಲಿ ಮನೆ ದೇವ್ರಿಗೆ ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವಿವಾಗ ಬಂದ್ವಿ, ದೇವರಾಯನ ದುರ್ಗದ ಹಾದಿನ ಹಿಡ್ದಿದ್ದೀವಿ. ಸೊ ನಮಗೆ ಗುಬ್ಬಿಯಿಂದ ಏನು ಅಷ್ಟು ಏನು ದೂರ ಇಲ್ಲ. ನಾವು ಮುಂಚೆ ಎಲ್ಲ ಬೈಕಲ್ಲೂ ಬರ್ತಿದ್ವಿ, ತುಂಬ ಏನು ದೂರ ಆಗಲ್ಲ. ಸೊ ಇವಾಗ ಈ ರೋಡ್ ಸುತ್ತಮುತ್ತ ಏನು ನೋಡ್ತಾ ಇದ್ದೀರಾ ಹಸಿರು, ಸೊ ಇನ್ನೊಂದು ಎರಡು ತಿಂಗಳು ಕಳೆದ್ರೆ ಅಷ್ಟು ಹಸಿರು ಇರೋದಿಲ್ಲ ಬೇಸಿಗೆ ಬಂದರೆ. ಸೊ ಇನ್ನೇನು ಮಾರ್ಚಲ್ಲಿ ನಮ್ಮ ಮನೆ ದೇವರ ತೇರಹಬ್ಬ ಕೂಡ ಬರುತ್ತೆ. ಬಹಳ ಚೆನ್ನಾಗಿ ಮಾಡ್ತೀವಿ ನಾವು ಕೂಡ. ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಹೋದ ವರ್ಷದ ವೀಡಿಯೋನಲ್ಲೂ ತೋರಿಸಿದ್ದೀನಿ. ಈಗ ಈ ಕೆಳಗಡೆ ಬೆಟ್ಟ ಅಂತ ಕರೆಯೋದು ಏನನ್ನ ಅಂತ ಅಂದರೆ ಭೋಗ ನರಸಿಂಹಸ್ವಾಮಿನ, ಮೇಲ್ ಬೆಟ್ಟ ಅಂತ ಕರೆಯೋದು ಯೋಗ ನರಸಿಂಹಸ್ವಾಮಿ. ಸಾಮಾನ್ಯವಾಗಿ ನಾವು ಭೋಗ ನರಸಿಂಹಂಗೆ ಪೂಜೆ ಮಾಡಿಸ್ಕೊಂಬರೋದು ಯಾವಾಗಲೂ ಅಷ್ಟೇ. ಯಾವಾಗಲೂ ಏನು ಮೇಲೆ ಬೆಟ್ಟಕ್ಕೆ ಹೋಗೋದಿಲ್ಲ, ಸುಮಾರು ಸಲ ಹೇಳಿದ್ದೀನಿ. ಸೊ ನಾವೇ ಹತ್ತಬೇಕು. ಹಾಗಾಗಿ ಒಂದು ಸಲ ಯಾವಾಗ ಹೋಗಿದ್ವಿ ಅಂದರೆ ಅಮ್ಮ ಅಪ್ಪ ಎಲ್ಲ ಬಂದಾಗ ಮೇಲಕ್ಕೆ ಹೋಗಿದ್ವಿ. ನಮ್ಮಮ್ಮಂಗೆ ತುಂಬ ಇಷ್ಟ ನಮ್ಮ ನಮ್ಮ ಮನೆ ದೇವರು ಅಂತಂದರೆ ಬೆಟ್ಟ ಹತ್ತೋದಕ್ಕೆ ತುಂಬ ಇಷ್ಟಪಡ್ತಾರೆ ನಮ್ಮಮ್ಮ. ಮೇಲ್ಗಡೆ ಬೆಟ್ಟ ತುಂಬ ಚೆನ್ನಾಗಿದೆ ಅಂತ ಅಂತಾಯಿದ್ರು ನಿನ್ನೆ ಕೂಡ ಬಂದು ಫೋನ್ ಮಾಡಿದ ಮೇಲೆ. ಸೊ ಬನ್ನಿ, ಇಲ್ಲಿ ಯಾವುದೇ ರೀತಿಯಾದ ಫೋಟೋ ವೀಡಿಯೋ ತೊಗೊಳಕ್ಕೆ ಆಗಲ್ಲ. ಯಾಕೆ ಅಂತ ಅಂದರೆ ಅಲ್ಲೇ ಸರ್ಕಾರದಿಂದನೇ ಹಾಕ್ಬಿಟ್ಟಿದ್ದಾರೆ. ಸೊ ನಾವು ಹಾಗಾದರೂ ನಾನೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಪ್ರಯತ್ನ ಮಾಡಿದೆ. ಸೊ ಆಗಲಿಲ್ಲ. ಸುಮಾರು ವೀಡಿಯೋನಲ್ಲಿ ಕೆಲವೊಂದು ಸಲ ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ತೊಗೊಂಡು ತೋರಿಸಿದ್ದೀನಿ. ಅಂದರೆ ಜನ ಕಡಿಮೆ ಇದ್ದರೆ ಸ್ವಲ್ಪ ಮಾಡ್ಕೊಳ್ಳೋಕೆ ಮಾಡ್ಕೋಬೋದು. ಅಂದರೆ ಅಂದರೆ ಅವ್ರಿಗೆ ಕಾಣಿಸೋ ಥರ ನಾವು ಮಾಡೋಕ್ಕಾಗಲ್ಲ. ಸೊ ನಾನಿವಾಗ ಹಣ್ಣು ಕಾಯಿ ಸಾಮಾನ್ಯವಾಗಿ ಗುಬ್ಬಿನಲ್ಲೇ ತೊಗೊಂಬರ್ತೀವಿ. ಏನು ಅಂತಂದರೆ ನಾವು ಇವತ್ತು ಇಲ್ಲೇ ತೊಗೋತಾ ಇದ್ದೀವಿ. ಹಣ್ಣು ಕಾಯಿ ಹೂವೆಲ್ಲ ನಮಗೆ ಸ್ವ ಸ್ವಲ್ಪನೇ ಇಷ್ಟಿಷ್ಟೇ ತೊಗೊಂಬಂದು ದೇವ್ರಿಗೆ ಹಾಕಿದ್ರೆ ನಮ್ಗೆ ಅದೇನೋ ಸಮಾಧಾನ ಆಗೋದಿಲ್ಲ. ಹಾರ, ದೊಡ್ಡ ದೊಡ್ಡ ಹಾರ, ಮಾರಗಟ್ಟಲೆ ಹೂವುಗಳು ಇದೆಲ್ಲ ತೊಗೊಂಬಂದು ದೇವ್ರಿಗೆ ಹಾಕಿದ್ರೇ ಒಂದು ಸಮಾಧಾನ. ಸೊ ನೋಡೋಣ ಅಂತ ಇಲ್ಲೊಂದು ಚೂರು ವೀಡಿಯೋ ತೊಗೊಳ್ಳೋಣ ಅಂತ ಬಂದೆ. ಸೊ ಅಲ್ಲಿ ಮೇಂಟೆನೆನ್ಸ್ಗೆ ಅಂತ ಒಬ್ಬರನ್ನ ಒಳಗಡೆ ನಿಲ್ಲಿಸಿರ್ತಾರೆ. ಅವರು ದಯವಿಟ್ಟು ವೀಡಿಯೋ ತೊಗೋಬೇಡಿ ಅಂತ ಹೇಳಿದ್ರು. ಸೊ ಹೋಗಲಿ ಅಂತ ಹೇಳ್ಬಿಟ್ಟು ನಾನೇ ವೀಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ನೋಡೋಣ ಯಾವಾಗಾದ್ರೂ. ಸೊ ಹೋಗಿ ಪೂಜೆ ಮಾಡಿಸ್ಕೊಂಡು ಏನು ಒಂದು ಖುಷಿ ಅಂತಂದರೆ ನೋಡಿ, ದರ್ಶನ ಮಾಡಿಕೊಂಡು ಸುಜಿತ್ಗೆ ಮೂರು ನಾಮನ ಇಡ್ಸ್ಕೊಂಡು ಬರ್ತಾಯಿದ್ವಿ. ನಮಗೂ ಕೂಡ ಒಂಟಿ ನಾಮನ ಇಡ್ತಾರೆ. ಏನು ಖುಷಿ ಅಂದರೆ ಗೊತ್ತಿಲ್ಲ ನನಗೆ, ಎರಡು ಮಕ್ಕಳನ್ನು ಒಂದೇ ಸಲ ಇವತ್ತೇ ಕರ್ಕೊಂಡು ಹೋಗ್ತಾ ಇರೋದು. ಬಹಳ ದಿನಗಳೇ ಆಗೋಗ್ಬಿಟ್ಟಿತ್ತು ರೋಹಿತ್ತು ಬಂದು. ಸೊ ಏನು ಅಂತಂದರೆ ಒಳಗೆ ಹೋಗಿದ ತಕ್ಷಣ ನಾನೇನು ಅರ್ಚನೆಗೇನು ಅಮೌಂಟ್ ಕಟ್ಟಿರಲಿಲ್ಲ. ಆದರೂ ಕೂಡ ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ಕರೆದ್ರು. ಗೊತ್ತಿಲ್ಲ ನನಗೆ ಏಂತಕ್ಕೆ ಒಳಗೆ ಕರಿತಿದ್ದಾರೆ ಅಂತ. ಸೊ ಒಳಗೆ ಹೋದ್ವಿ. ಅಂದರೆ ಗರ್ಭದ ಗುಡಿಯಿಂದ ಒಂದೇ ಒಂದು ಸ್ಟೆಪ್ಪು ಒಳಗಡೆ, ಅಂದರೆ ಒಂದು ಸ್ಟೆಪ್ ಈಚೆ. ಬಹಳ ಹತ್ರದಿಂದ ಸ್ವಾಮಿ ನೋಡೋದಿದೆ ನೋಡಿ, ಅದೊಂಥರ ಮನಸ್ಸಿಗೆ ಎಷ್ಟು ಖುಷಿ ತರುತ್ತೆ ಅಂತಂದರೆ ಗೊತ್ತಿಲ್ಲ. ನನ್ನ ಎರಡು ಮಕ್ಕಳಿಗೂ ಕೂಡ ಅದೇನು ಭಗವಂತ ಕರೆಸಿ ಕರೆಸ್ಕೊಂಡು ಆಶೀರ್ವಾದ ಮಾಡೋದನ್ನ ಏನೋ ಗೊತ್ತಿಲ್ಲ. ಸೊ ನಮ್ಮನ್ನು ಕರಿತಾ ಇರೋದು ಅಂತ ನಾನು ಸುತ್ತು ನೋಡಿ ಮತ್ತೆ ಒಳಗಡೆ ಹೋದೆ. ನಮ್ಗೆ ತುಂಬ ಖುಷಿ ಆಯಿತು. ತುಂಬ ಹತ್ರದಿಂದ ಸ್ವಾಮಿ ದರ್ಶನ ಮಾಡಿ ಮನಸ್ಸು ತುಂಬ್ಕೊಂಡು ಬಂದ್ವಿ. ಬಹಳ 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 ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ತೀರ ಯಾವಾಗಲೂ ಅಷ್ಟೇ ನಾನು ದೇವಸ್ಥಾನಗಳಿಗೆ ಭೇಟಿ ಕೊಡೋದು ಜಾಸ್ತಿ. ಇವಾಗ ಅಲ್ಲೇನು ನೋಡ್ತಾ ಇದ್ದೀರಾ, ನಿತ್ಯ ಅನ್ನ ಸಂತರ್ಪಣೆ ಅಂತ ಬರೆದಿದೆ ನೋಡಿ. ಅಲ್ಲಿ ಡೈಲಿ ಊಟ ಇರುತ್ತೆ, ಬಂದಂತಹ ಭಕ್ತಾದಿಗಳಿಗೆ ಡೈಲಿ ಊಟ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಊಟ. ನಾವು ಕೂಡ ಸ್ವಾಮಿ ಪ್ರಸಾದನ ತಿಂದು ಇವಾಗ ತುಂಬ ದಿನಗಳಾಗಿತ್ತು ನಾಮದ ಚಿಮ್ ಚಿಲುಮೆಗೆ ಬಂದು. ಸೊ ನಾಮದ ಚಿಲುಮೆ ಗೊತ್ತಿರುತ್ತೆ ದೇವರಾಯನ ದುರ್ಗಕ್ಕೆ ಬಂದವ್ರಿಗೆಲ್ಲ ನಾಮದ ಚಿಲುಮೆಲಿ ಏನಿದೆ ಅಂತ ಹೇಳ್ಬಿಟ್ಟು. ಬನ್ನಿ ನಾಮದ ಚಿಲುಮೆಗೆ ಹೋಗೋಣ, ಇಲ್ಲೇನು ಪ್ರತೀತಿ ಮತ್ತು ಇದರ ವಿಶೇಷತೆ ಏನು ಅಂತ ಹೇಳ್ತೀನಿ.
ಸೊ ಸ್ನೇಹಿತರೆ, ನಾಮದ ಚಿಲುಮೆ ಅಂತಂದರೆ ಇದು ಕೂಡ ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಿದ್ದಾರೆ. ಸೊ ಇದರದ್ದೇನು ಒಂದು ಕತೆ ಅಂತ ಅಂದರೆ, ಬನ್ನಿ ಇಲ್ಲಿ ಜಿಂಕೆಗಳು ಮತ್ತು ಮಂಗಗಳು ಜಾಸ್ತಿ ಇರುತ್ತೆ. ಇದು ಒಂದು ಪುಟ್ಟದಾದ ಪಾರ್ಕು, ತುಂಬ ಚೆನ್ನಾಗಿದೆ.
ಸೊ.
ನಾಮದ ಚಿಲುಮೆ ಅಂತಂದರೆ ಇದನ್ನು ಒಂದು ಪ್ರೇಕ್ಷಣೀಯ ಸ್ಥಳವಾಗಿಯೂ ಕೂಡ ಮಾಡಿದ್ದಾರೆ. ರಾಮಾಯಣದ ಕಾಲದಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ ಇವರೆಲ್ಲರೂ ಕೂಡ ಕೆಲವು ಕಾಲ ದೇವರಾಯನ ದುರ್ಗದ ಕಾಡಿನಲ್ಲಿ ವನವಾಸದ ಸಮಯದಲ್ಲಿ ಒಂದಷ್ಟು ಕಾಲಗಳನ್ನ ಕಳೆದಿದ್ರಂತೆ. ಹಾಗಾಗಿ ಇದಕ್ಕೆ ಈ ಥರ ಒಂದು ಪುರಾಣದ ಒಂದು ಕಥೆಯೂ ಕೂಡ ಇದೆ. ಒಮ್ಮೆ ವನವಾಸದ ಸಮಯದಲ್ಲಿ ಒಮ್ಮೆ ರಾಮನಿಗೆ ಹಣೆಗೆ ತಿಲಕವನ್ನಿಡುವ ಸಂದರ್ಭದಲ್ಲಿ ಎಲ್ಲೂ ನೀರು ಪತ್ತೆ ಆಗಲಿಲ್ಲ. ನೀರಿಗಾಗಿ ಸುತ್ತಲೂ ನೋಡಿದ್ರೂ ಕೂಡ ಎಲ್ಲೂ ನೀರು ಅವರಿಗೆ ಸಿಗಲಿಲ್ಲ. ಆಗ ಆ ಸ್ಥಳದಲ್ಲಿ ಬಾಣವನ್ನು ಹೂಡಿ ಒಂದು ಬಂಡೆ ಮೇಲೆ ಬಿಟ್ಟಾಗ ಬಾಣ ಒಳಹೊಕ್ಕಿ ರಂಧ್ರವನ್ನಾಗಿ ರೂಪಿಸುತ್ತೆ. ಆ ರ ಆ ಬಾಣ ರಂಧ್ರವಾಗಿ ಕೊರೆದು ಅಲ್ಲಿಂದ ನೀರಿನ ಬುಗ್ಗೆ ಚುಮ್ಮೋದಕ್ಕೆ ಶುರುವಾಗುತ್ತೆ. ಆ ನೀರಿನಿಂದ ತೆಗ್ ಆ ನೀರನ್ನು ತೆಗೆದುಕೊಂಡು ರಾಮ ತನ್ನ ಹಣೆಗೆ ನಾಮವನ್ನು ಧರಿಸಿದ್ರಂತೆ. ಹಾಗಾಗಿ ಈ ಒಂದು ಜಾಗಕ್ಕೆ ನಾಮದ ಚಿಲುಮೆ ಅಂತ ಏನು ಹೆಸರು ಬಂದಿದೆ. ನಾ ಇನ್ನು ಈ ನಾಮದ ಚಿಲುಮೆನಲ್ಲಿ ಎಷ್ಟೇ ಕಡು ಬೇಸಿಗೆ ಇದ್ರೂ ಕೂಡ ಆ ಒಂದು ರಂಧ್ರದಲ್ಲಿ ನೀರು ಯಾವಾಗಲೂ ಚಿಮ್ಮುತ್ತಲೇ ಇರುತ್ತೆ, ನೀರು ಬರ್ತಾನೇ ಇರುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾಲದಲ್ಲೂ ಕೂಡ ನೀರು ಆ ನಾಮದ ಚಿಲುಮೆನಲ್ಲಿ, ಅಂದರೆ ಆ ರಂಧ್ರ ಏನು ಮಾಡಿದ್ದಾನೆ ಸ್ವಾಮಿ, ಅಲ್ಲಿಂದ ನೀರು ಬರೋದು ಕಡಿಮೆನೇ ಆಗೋದಿಲ್ಲ, ಒಂದೇ ಸಮ ನೀರು ಬರ್ತಾ ಇರುತ್ತೆ. ಬನ್ನಿ ಹೋಗೋಣ, ಮುಂದೆ ತೋರಿಸ್ತೀನಿ. ಇಲ್ಲಂತೂ ಜಿಂಕೆಗಳು ಕೂಡ ಚೆನ್ನಾಗಿದೆ. ಇಲ್ಲಿ ಹೇಳಿದ್ನಲ್ಲ, ಜಿಂಕೆಗಳು ಮತ್ತು ಮಂಗಗಳು ಜಾಸ್ತಿ ಇದೆ. ಸೊ ದೇವರಾಯನ ದುರ್ಗದಲ್ಲಿ ಜಾಸ್ತಿ ಇರೋದೇ ಮಂಗಗಳು. ಸೊ ಏನು ಅಂದರೆ ಸುತ್ತಮುತ್ತಲ ನೋಡ್ತಾ ಇದ್ದರೆ ನಿಮಗೆ ತಂಪಾದಂತಹ ಗಾಳಿ, ಎಲ್ಲ ಥರನಾದ ಮರ ಗಿಡಗಳು, ಮತ್ತು ತುಂಟಾಟ ಆಡುವಂತಹ ಕೋತಿಗಳು, ಬಣ್ಣ ಬಣ್ಣದ ಪಕ್ಷಿಗಳು ಎಲ್ಲವೂ ಕೂಡ ಇದೆ. ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಇನ್ನೂ ಚೆಂದ, ಈ ಒಂದು ಪ್ರಕೃತಿನ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಎಂಡಿಂಗಲ್ಲಿ ನಾಮದ ಒಂದು ರಂಧ್ರ ಇರುವಂಥದ್ದು ನೋಡಿದ್ರೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಂತಂದರೆ, ಒಂದು ಆ ದೊಡ್ಡ ಬಂಡೆನ ರಾಮದೇವರು ಒಂದು ಬಾಣ ಬಿಟ್ಟಾಗ ಈ ರೀತಿಯಾಗಿ ರಂಧ್ರ ಆಗಿದೆ. ಒಟ್ಟಿನಲ್ಲಿ ಅಲ್ಲಿ ಏನು ಎಲ್ಲಿಂದ ನೀರು ಬರ್ತಿದೆ ಅನ್ನೋದು ಕೂಡ ಇದುವರೆಗೂ ಯಾರೂ ಅದನ್ನು ಕಂಡುಹಿಡಿಯೋದಕ್ಕಾಗಿಲ್ಲ. ಸೊ ಅದಕ್ಕೇ ನಾಮದ ಚಿಲುಮೆ ಅಂತ ಕರೀತಾರೆ. ಬನ್ನಿ ಮುಂದೆ ಹೋಗೋಣ, ತೋರಿಸ್ತೀನಿ ನಿಮಗೆ.
ಸುಜಿತ್ನಂತೂ ಸ್ನೇಹಿತರೆ, ಅವನಿಗೆ ಕಾರಿಂದ ಕೆಳಗೆ ಇಳಿಸ್ಬಿಟ್ವಿ ಅಂದರೆ ಏನು ಖುಷಿ ಅಂತೀರ ಅವನಿಗೆ ನೋಡಿ. ಓಡೋಗೋದು, ಒಂದೆರಡು ಕಡೆ ಬಿದ್ದೇ ಬಿಟ್ಟ, ಎಷ್ಟು ಹೇಳಿದ್ರೂ ಕೇಳೋದೇ ಇಲ್ಲ. ಜಿಗಿದಾಡೋದು, ನೆಕ್ಕೊಂಡು ನೆಕ್ಕೊಂಡು ಓಡೋಗೋದು, ನಿಧಾನಕ್ಕೆ ಅವ್ನು ನಡೆಯೋದೇ ಇಲ್ಲ, ನೆಗಿ ನೆಗಿತಾ ನೆಗಿತಾನೆ ಓಡೋಗ್ತಾನೆ. ಸೊ ಒಂದೆರಡು ಕಡೆ ಎಷ್ಟು ಹೇಳಿದ್ರು ಕೇಳ್ದಲೇ ಕೈ ಹಿಡ್ಕೊಂಡು ಕೈ ಕಿತ್ಕೊಂಡು ಹೋಗಿ ಬಿದ್ದ. ಸೊ ಅಲ್ಲೇನು ಗೊತ್ತಾ, ನಾಮದ ಚಿಲುಮೆನಲ್ಲಿ ನೀರು ಚಿಮ್ತಾ ಇರುತ್ತಲ್ಲ, ಅಲ್ಲಿ ಹೋಗಿ ಹೋಗಿ ಸ್ವಲ್ಪ ನೀರು ಹೋಗಿ ಹೋಗಿ ಅಲ್ಲಿ ಪಾಚಿ ಬಂದಿರುತ್ತೆ. ಎಲ್ಲರೂ ಆ ತೀರ್ಥನ ತಗೊಂಡು ತಲೆ ಮೇಲೆ ಹಾಕ್ಕೊತಿದ್ರಲ್ವ, ಇವನು ಸುಜಿತ್ತು ಅದನ್ನು ನಾನೇ ಹಾಕ್ಕೊಬೇಕು ಅಂತ ಹೋಗಿ ಜಾರಿ ಬಿದ್ದ. ಸೊ ಏನು ಅಂತ ಅಂದರೆ ಬುರುಡೆಗೆ ಏನು ಏಟಾಗಲಿಲ್ಲ, ಅದೇ ಪುಣ್ಯ. ಖುಷಿ ಆಯಿತು. ತುಂಬ ದಿನಗಳಾಗಿತ್ತು ನಾನು ಕೂಡ ಬಂದು. ದೇವರಾಯನ ದುರ್ಗಕ್ಕೆ ಯಾವಾಗಲೂ ಬರ್ತಾ ಇರ್ತೀವಿ, ಆದರೆ ನಾಮದ ಚಿಲುಮೆ ಒಳಗಡೆ ಬಂದಿರಲಿಲ್ಲ, ಭಾಳ ದಿನಗಳಾಗಿತ್ತು. ರೋಹಿತ್ ಬಂದಿದ್ನಲ್ಲ, ಸೊ ನಿಮಗೂ ಕೂಡ ಎಲ್ರಿಗೂ ತೋರ್ಸೋಕ ತೋರಿಸ್ದಾಗ ಆಗುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಬಿಸಿಲಿತ್ತು, ಆದರೂ ನಡ್ಕೊಂಬಂದ್ವಿ. ಬನ್ನಿ, ಇನ್ನೇನು ಮುಂದೆ ಹೋದರೂ ಇಲ್ಲೂ ಜನಗಳು ನೋಡೋದಕ್ಕೆ ಅಂತಲೇ ತುಂಬ ಜನ ಬರ್ತಾ ಇರ್ತಾರೆ. ಸೊ ಬೇಸಿಗೆನಲ್ಲಿ ತುಂಬ ಜನ ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ರಾಮದೇವರು ಬಾಣವನ್ನು ಬಿಟ್ಟು ಈ ರಂಧ್ರವನ್ನು ರೂಪಿಸಿರೋದು ಅಂತ. ಇದು ಅಲ್ಲಿಂದ ಬಂದಿದ್ದ ನೀರು ಇಲ್ಲೊಂದು ಇದರಲ್ಲಿ ತುಂಬ್ಕೋತಾ ಇರತ್ತೆ. ನಾನೇನು ಹೇಳೋದು ಅಂತಂದರೆ, ನಾನು ಸುಮಾರು ಜನನ ಅಲ್ಲಿ ನಾನು ನೋಡಿದಾಗ ಅಲ್ಲಿ ದೇವರು ಅದನ್ನು ಮಾಡಿರೋ ಅಂಥದ್ದು, ಅದು ಪುಣ್ಯ ತೀರ್ಥಕ್ಕೆ ಸಮ. ಯಾಕೆ ಅಂತಂದರೆ ಇಲ್ಲಿ ನೋಡಿ ಅದರ ಒಂದು ಕಥೆನೂ ಕೂಡ ಇಲ್ಲಿ ಹಾಕಿದ್ದಾರೆ, ಹಿಸ್ಟ್ರಿನೂ ಕೂಡ ಇಲ್ಲಿ ಹಾಕಿದ್ದಾರೆ. ಆದರೆ ಸುಮಾರು ಜನ ನೀವು ಹೋಗಿ ಅಲ್ಲಿ ಗಲೀಜು ಮಾಡೋದು, ನೀರನ್ನು ತಗೊಂಡು ಬಾಯಿ ಮುಕ್ಕಳಿಸೋದು, ಮುಖ ತೊಳೆಯೋದು ಎಲ್ಲ ಮಾಡ್ತೀರಾ. ದಯವಿಟ್ಟು ಈ ಪ್ರೇಕ್ಷಣೀಯ ಸ್ಥಳ ಅಂತ ಇದೆ ನಿಜ, ಆದರೆ ನೀವು ಹೋದಂಥ ಹೋದಂಥ ಪ್ರವಾಸಿಗರು ಏನಿದ್ರ ದಯವಿಟ್ಟು ಇಂಥ ಕಡೆಯೆಲ್ಲ ಸ್ವಚ್ಛತೆನ ಕಾಪಾಡಿ ದಯವಿಟ್ಟು. ಯಾಕೆ ಅಂತ ಅಂದರೆ ಇದೆಲ್ಲ ನಮಗೆ ಪುರಾಣ ಇರುವಂತಹ ಒಂದು ಧಾರ್ಮಿಕ ಹಿನ್ನೆಲೆ ಇರುವಂತಹ ಜಾಗಗಳು. ದಯವಿಟ್ಟು ಈ ಈ ಜಾಗಗಳನ್ನ ಆದಷ್ಟು ಸ್ವಚ್ಛವಾಗಿಡೋದಕ್ಕೆ ಪ್ರಯತ್ನ ಮಾಡಿ. ಅಲ್ಲಿಂದ ಅದು ನೋಡಿ, ಅದು ಪುಣ್ಯ ತೀರ್ಥ, ಅದನ್ನು ಬಾಯಿ ಮುಕ್ಕಳಿಸೋದು, ಮುಖ ತೊಳೆಯೋದಕ್ಕೆಲ್ಲ ದಯವಿಟ್ಟು ಉಪಯೋಗಿಸ್ಬೇಡಿ. ಇನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು, ಕುಡಿಬೇಕು ಆ ಒಂದು ಪುಣ್ಯ ತೀರ್ಥನ. ನೀವು ಈ ರೀತಿಯಾಗಿ ಎಲ್ಲ ಸುತ್ತಮುತ್ತ ಗಲೀಜು ಮಾಡಿದ್ರೆ ನೋಡೋದಕ್ಕೂ ಬೇಜಾರು, ಮತ್ತು ಬರುವಂಥ ಪ್ರವಾಸಿಗರು ಕೂಡ ಬೇಜಾರು. ಕೆಲವಷ್ಟು ಜನ ನಂತರನೂ ಇರ್ತಾರೆ. ದಯವಿಟ್ಟು ಇಲ್ಲೆಲ್ಲ ಪ್ಲಾಸ್ಟಿಕ್ಗಳನ್ನ ಎಸೆಯೋದು, ಈ ನೀರನ್ನು ಮುಖ ತೊಳೆಯೋಕೆ ಉಪಯೋಗಿಸೋದು, ಕೈಕಾಲು ತೊಳೆಯೋದಕ್ಕೆ ಉಪಯೋಗಿಸೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈ ನಮ್ಮ ನಾಮದ ಚಿಲುಮೆ ಅಂತ ಅಲ್ಲ, ಎಲ್ಲೇ ಹೋದರೂ ಕೂಡ ದಯವಿಟ್ಟು ಸ್ವಚ್ಛತೆನ ಕಾಪಾಡಿ ಅಂತ ಕೇಳ್ಕೊತೀನಿ. ಸೊ ಸುಮಾರು ಜನ ಹೀಗೆ ಮಾಡ್ತಾಯಿದ್ರಿ, ನನಗೂ ಕೂಡ ನೋಡಿ ಬೇಜಾರಾಯಿತು. ಇದೆಲ್ಲ ಒಂಥರ ಧಾರ್ಮಿಕ ಹಿನ್ನೆಲೆ ಇರುವಂತಹ ಜ ಸ್ಥಳಗಳು ನಮಗೆ ಇದೆಲ್ಲ. ಎಲ್ಲದರಲ್ಲೂ ಕೂಡ ಈ ಥರ ಜಾಗದಲ್ಲಿ ಎಲ್ಲದರಲ್ಲೂ ಕೂಡ ನಾವು ಭಗವಂತನನ್ನು ಕಾಣಬೇಕು. ದಯವಿಟ್ಟು ಎಲ್ಲೂ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಪುಣ್ಯ ತೀರ್ಥನ ತೊಗೊಂಡು ಕುಡೀರಿ ಅಥವಾ ಪ್ರೋಕ್ಷಣೆ ಮಾಡ್ಕೊಳ್ಳಿ.
ಇದೊಂದು ನನ್ನ ಒಂದು ಕಳಕಳಿಯ ಮನವಿ ಅಂತಲೇ ತಿಳ್ಕೊಳ್ಳಿ. ಸೊ ನಾವು ಕೂಡ ತೀರ್ಥನ ಕುಡಿದು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಸೊ ಇಲ್ಲಿಂದ ನಾವು ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ರಾಮದೇವರು ಮಾಡಿರೋವಂಥದ್ದು ಅಂದರೆ ನಂಗೊಂಥರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನಿಮಗೂ ಕೂಡ ತೋರಿಸ್ಬೇಕು ಅಂತ ಅದೊಂದು ಸಣ್ಣದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಸೊ ಅಲ್ಲೂ ಕೂಡ ನೋಡಿ ಖುಷಿ ಆಯಿತು. ಬರ್ತಾ ಇದ್ದೀವಿ ಇವಾಗ. ಇದೇನು ತುಂಬ ದೊಡ್ಡ ಪಾರ್ಕ್ ಅಲ್ಲ, ಒಂದು ಚಿಕ್ಕದಾದ ಪಾರ್ಕು. ಮುಂಚೆ ಎಲ್ಲ ನಾವು ನಾಮದ ಚಿಲುಮೆ ಸುತ್ತಲೂ ಏನು ಈ ಗ್ರಿಲ್ನ ಹಾಕಿರಲಿಲ್ಲ. ಸೊ ಜನ ಎಲ್ಲ ಸ್ವಲ್ಪ ಅದನ್ನೆಲ್ಲ ಮುಟ್ಟೋದು, ಅದರೊಳಗೆ ಏನೇನೋ ಹಾಕೋದು ಎಲ್ಲ ಮಾಡೋದ್ರಿಂದ ಈಗ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಸೇಫ್ ಮಾಡಿದ್ದಾರೆ. ಆಯಿತು, ಮುಗಿಸ್ಕೊಂಡು ಬಂದ್ವಿ.
ದೇವ್ರ ದರ್ಶನನ ಮಾಡಿಕೊಂಡು ಬೇಗನೆ ಒಂದು ಎರಡೂವರೆ ಅಷ್ಟರಲ್ಲಿ ನಾವು ಗುಬ್ಬಿಗೆ ರಿಟರ್ನ್ ಆದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಪುಟ್ಟದಾದ ಒಂದು ಬ್ಲಾಗ್ ಆಗಿದೆ. ಸೊ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.